ಅಂತ ಭಾಳ ದಿವಸ ಈ ಥರ ಇರೋದು ಎಲ್ಲ. ಕೆಲವರು ಹ್ಞೂ ಅಂತಾರೆ, ಕೆಲವರು ಇಲ್ಲ ಅಂತಾರೆ, ಕೆಲವರು ಸುಮ್ಮನೆ ಇದ್ದಾರೆ. ಬಟ್ ನಿಜ ನಿಜ ಬೇಡ, ಬೇಗ ಮುಗಿಸ್ರಿ. ಇಲ್ಲಿಂದನೇ ಸೌತ್ ಇದರಲ್ಲಿ ಪಿತೃಪಕ್ಷ ಅಂತ ಶುರುವಾಗುತ್ತೆ. ನಿಮಗೆಲ್ಲ ಗೊತ್ತಿದೆ ಯಾವಾಗಿರುತ್ತೆ ಪಿತೃಪಕ್ಷ. ಇಲಾಖೆ ವತಿಯಿಂದ ಧನ್ಯವಾದಗಳನ್ನು ತಿಳಿಸ್ತಾ, ನಾನು ಈ ಸತಿ ಮಳೆ ಜಾಸ್ತಿ ಆಗಿದೆ, ಹೊಳೆಗಳಲ್ಲಿ ನೀರು ಜಾಸ್ತಿ ಇದೆ. ಸೊ ನೀವೆಲ್ಲಿ ಗಣೇಶನ ವಿಸರ್ಜನೆ ಮಾಡಕ್ಕೆ ಹೋಗ್ತೀರಿ?
ತಿಂಡಿ ಕೊಡಕ್ಕೂ ರೆಡಿ ಇರ್ತೀವಿ. ನಮ್ಮ ಲಾಕಪ್ನಾಗಿ ಕೆಟ್ಟದ ತಿಂಡಿ ಕೊಡಕ್ಕೂ ರೆಡಿ ಇರ್ತೀವಿ. ಒಳ್ಳೆ ತಿಂಡಿ ಇದೆ. ಇನ್ನೊಂದು ಉದ್ದೇಶ ಏನಂದ್ರೆ, ನಾವು ತಿಂಡಿ ಕೊಡೋ ಉದ್ದೇಶ ಏನಂದ್ರೆ, ದಯವಿಟ್ಟು ನಿಮ್ಮ ಪೂಜೆಗೆ ಕರೀರಿ, ನಿಮ್ಮ ಬಿರಿಯಾನಿ ಊಟಕ್ಕೆ ಕರೀರಿ, ನಾವು ಬರಕ್ಕೆ ರೆಡಿ ಇರ್ತೀವಿ. ಈಗ ಗಣಪತಿ ಬಪ್ಪ ಮೋರಯ ಅಂತ ಬಹಳ ಸ್ಲೋಗನ್ ಹೆಸರು. ಇನ್ನೊಂದು ಇದೆ, ಪುಡ್ಚಾ ವರ್ಷ ಲವ್ಕರ್ಯ ಅಂತ ನಮ್ಮ ಬೆಳಗಾವಿ ಕಡೆ ಹೇಳ್ತಾರೆ, ಹುಬ್ಬಳ್ಳಿಯಲ್ಲಿ ಹೇಳ್ತಾರೆ. ಹೋದ ವರ್ಷ ನಾನು ಇದ್ದೇವೆ, ಎಷ್ಟು ಬೇಗ ಗಣೇಶ ಬಂದು ಇನ್ನೊಂದು ಗಣೇಶ ಬಂದ್ಬಿಡ್ತು. ಅದಕ್ಕಾಗಿ ಎಲ್ಲರದು ಉದ್ದೇಶ ಗಣೇಶ ಮತ್ತು ಈದ್ ಮಿಲಾದ್ ಹಬ್ಬವನ್ನ ಆಚರಣೆ ಮಾಡೋ ಉದ್ದೇಶ ಇರಬೇಕು. ಇಲ್ಲಿ ನಾವು ಒಂದೇ ಹೇಳ್ತಾರೆ, ಯಾರು ಕೂಡ ನಾವು ಹಣೆ ಮೇಲೆ ಕುಂಕುಮ ಇಟ್ಕೊಂಡು, ಹಣೆ ಮೇಲೆ ಬಟ್ಟೆ ಹಾಕೊಂಡು, ತಲೆ ಮೇಲೆ ಟೋಪಿ ಹಾಕೊಂಡು ಹುಟ್ಟಿರೋದಿಲ್ಲ. ಎಲ್ಲರೂ ಕೂಡ ಸಾಧಾರಣ ಆಗಿ ಹುಟ್ಟುತ್ತೀವಿ. ಹುಟ್ಟಿದ ಮೇಲೆ ಸ್ವಲ್ಪ ಬೆಳೆದ ಮೇಲೆ ನಾವು ವಿಚಾರ ಮಾಡ್ತೀವಿ, ಇಲ್ಲಿ ನಮ್ಮ ಬ್ಯಾನರ್ ಕಟ್ಟಬೇಕು, ಇಲ್ಲಿ ನಮ್ಮ ಬಂಟಿಂಗ್ ಕಟ್ಟಬೇಕು, ಇಲ್ಲಿ ಗಣೇಶ ಇಡಬೇಕು ಅಂತ. ನಮ್ಮ ಯುವಕರಲ್ಲಿ ಏನಿದೆ ಅಂದ್ರೆ, ಎಲ್ಲ ಯುವಕರಲ್ಲಿ ಮೇಡಮ್ ಒಂದು ದಾರಿ ಕಾಯ್ತಾ ಇದ್ದಾರೆ, ಮೇಡಮ್ ಏನ್ ಹೇಳ್ತಾರೆ, ಏನ್ ಹೇಳ್ತಾರೆ ಅಂತ. ಗಣೇಶ ನನಗೆ ಗೊತ್ತಿದೆ, ಎಷ್ಟೋ ಜನ ಗಣೇಶನ್ ಬುಕ್ ಮಾಡಿಲ್ಲ, ಆದ್ರೆ ಆಲ್ರೆಡಿ ಏನ್ ಬುಕ್ ಮಾಡಬೇಕು ಮಾಡಿದ್ದೀವಿ. ಗಣೇಶ ಎಷ್ಟು ಎತ್ತರ ಇರ್ಬೇಕು ಅನ್ನೋ ಚಿಂತೆ ಮಾಡಿಲ್ಲ, ಇನ್ನೊಂದು ಎಷ್ಟು ಎತ್ತರ ಇರ್ಬೇಕು ಅಂತ ಚಿಂತೆ ಮಾಡ್ತಾ ಇದ್ದೀವಿ. ಗಣೇಶ
ಇತರೆ ಇಲಾಖೆಯ ಅಧಿಕಾರಿಗಳೇ ಮತ್ತು ಇಲ್ಲಿ ಸೇರಿರುವಂತಹ ಎಲ್ಲ ಹಿಂದೂ ಮುಸ್ಲಿಂ ಬಾಂಧವರೇ ಮತ್ತು ನಾಯಕರೇ, ಯುವಕರೇ, ಮುಖ್ಯವಾಗಿ ಈಗಾಗಲೇ ಸವಿಸ್ತಾರವಾಗಿ ನಮ್ಮ ಟೌನ್ ಇನ್ಸ್ಪೆಕ್ಟರ್ ಆದಂಥ ಶಂಕರ್ ಅವರು ಗಣಪತಿ ಮತ್ತು ಈದ್ ಮಿಲಾದ್ಗೆ ಸಂಬಂಧಪಟ್ಟಂತೆ ಏನು ಡೂಸ್ ಮತ್ತು ಡೋಂಟ್ಸ್, ಯಾವುದನ್ನ ಮಾಡಬೇಕು, ಯಾವುದನ್ನ ಮಾಡಬಾರ್ದು ಅನ್ನೋದ್ರ ಬಗ್ಗೆ ಸವಿಸ್ತಾರವಾಗಿ ನಿಮಗೆ ತಿಳಿಸಿದ್ದಾರೆ. ಅದೆಲ್ಲದೂ ಕೂಡ ನೀವು ಮನವರಿಕೆ ಮಾಡ್ಕೊಂಡಿದ್ದೀರಾ ಅಂತ ಅಂದ್ಬಿಟ್ಟು ನಾನು ತಿಳ್ಕೊಂಡಿದ್ದೀನಿ. ಅದನ್ನು ಹೊರತುಪಡಿಸಿ ಪೊಲೀಸ್ ಇಲಾಖೆ ಈ ಒಂದು ಗಣಪತಿ ಮತ್ತು ಈದ್ ಮಿಲಾದ್ ವಿಚಾರವಾಗಿ ಯಾವ ರೀತಿ ಒಂದು ಪ್ರಿಪೇರ್ಡ್ನೆಸ್, ಯಾವ ರೀತಿ ಒಂದು ತಯಾರಿ ನಡೆಸಿದೆ ಅಂತ ಅಂದ್ಬಿಟ್ಟು ತಮಗೆ ಒಂದು ಎರಡು ಪಾಯಿಂಟ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಮುಖ್ಯವಾಗಿ ಏನು ಅಂತಂತಂದ್ರೆ, ಮೊನ್ನೆ SP madam ಅವರ ಆದೇಶಾನುಸಾರ ನಾವು ಈಗಾಗಲೇ ಎಲ್ಲಿ ಈದ್ ಮಿಲಾದ್ ಮತ್ತೆ ಗಣಪತಿ ಪ್ರೊಸೆಷನ್ಗಳು ಪಾಸ್ ಆಗುತ್ತೆ ಅಲ್ಲೆಲ್ಲ ಕಡೆನೂ ಕೂಡ CCTV footage, CCTV ಕ್ಯಾಮ್ರಾಸ್ನ ಹಾಕೋದಕ್ಕೆ ಕ್ರಮವನ್ನು ಕೈಗೊಂಡಿದ್ದೀವಿ. ಅವೆಲ್ಲವೂ ಕೂಡ ಜಿಯೋ ಟ್ಯಾಗಿಂಗ್ ಆಗಿದೆ. ಮತ್ತೆ ಅದೇ ರೀತಿಯಾಗಿ ನಮ್ಮಲ್ಲಿ ಏನು ಈ ಹಿಂದೆ ಗಣಪತಿ ವಿಚಾರವಾಗಿ ಸಂಬಂಧಿಸಿರುವಂತಹ ಒಂದು ಕೆಲವೊಂದು ಗಲಾಟೆಗಳು, ಘರ್ಷಣೆಗಳಿಗೆ ಸಂಬಂಧಪಟ್ಟಂತೆ ಯಾರು ಅದರಲ್ಲಿ ಭಾಗಿಯಾಗಿದ್ರು ಅನ್ನೋದ್ರ ಬಗ್ಗೆನೂ ಕೂಡ ಅವರ ಮೇಲೆ ಸೂಕ್ತವಾದ ನಿಗಾವನ್ನು ಕೂಡ ನಾವು ವಹಿಸಿದ್ದೀವಿ. ಈದ್ ಮಿಲಾದ್ ವಿಚಾರವಾಗಿ ಆಗಿರ್ಬೋದು ಅಥವಾ ಗಣಪತಿ ವಿಚಾರವಾಗಿ ಆದ್ರೂ ಆಗಿರ್ಬೋದು. ಮತ್ತೆ ಯಾರು ಟ್ರಬಲ್ ಮಾಂಗರ್ಸ್, ಯಾರು ನಮ್ಮಲ್ಲಿ ಕೆಲವೊಂದು ಕಿಡಿಗೇಡಿಗಳು ಎರಡು ಕಡೆನೂ ಇದ್ದೇ ಇರ್ತಾರೆ. ಅಂತ ಕಿಡಿಗೇಡಿಗಳಿಗೆ ಪೊಲೀಸ್ ಇಲಾಖೆ ನಿಗಾವನ್ನು ವಹಿಸಿದೆ. ಮತ್ತೆ ಪೊಲೀಸ್ ಇಲಾಖೆ ತನ್ನ ಒಂದು ಏನು ಪೊಲೀಸ್ ಇನ್ಫಾರ್ಮೇಟ್ ಇರ್ಬೋದು ಅಥವಾ ನಮ್ಮದೇ ಆದಂಥ ಒಂದು SB information ಏನಿದೆ ಅದನ್ನ ತುಂಬಾ ಸ್ಟ್ರಾಂಗ್ ಆಗಿ ನಾವು ಅದನ್ನ ಒತ್ತು ಕೊಟ್ಟು ಆ ಒಂದು ವಿಚಾರದಲ್ಲಿ ನಾವು ಪೊಲೀಸ್ ಪ್ರೊಫೆಷನಲಿಸಮ್ ಏನಿದೆ ಅದನ್ನು ನಾವು ಮುಂದುವರಿಸ್ತಿದ್ದೀವಿ ಅಂತ ಅಂದ್ಬಿಟ್ಟು ನಾನು ನಿಮಗೆ ಮಾಹಿತಿಯನ್ನು ಕೊಡ್ತಿದ್ದೀನಿ. ಮತ್ತೆ ಅದೇ ಸಮಯದಲ್ಲಿ ಅಟ್ the same time ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಅಂತ ಏನೋ ಟ್ರಬಲ್ ಮಾಂಗರ್ಸ್ ಇದ್ದಾರೆ, ಅವರೆಲ್ಲರೂ ಕೂಡ ಪೊಲೀಸ್ ಇಲಾಖೆಯ ಒಂದು ಏನೋ ಒಂದು ಹದ್ದುಗಣ್ಣಿನಿಂದ, ನಮ್ಮ ಒಂದು ಹದ್ದುಗಣ್ಣಿನಿಂದ ಅಂತ ವ್ಯಕ್ತಿಗಳು ತಪ್ಪಿಸ್ಕೊಳ್ಳೋಕೆ ಅವಕಾಶ ಇಲ್ಲ ಅಂತ ಅಂದ್ಬಿಟ್ಟು ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ನಾವು ಯಾವುದೇ ಹಬ್ಬ ಆಗಲಿ, ಯಾವುದೇ ಒಂದು ಆಚರಣೆಗಳಾಗಲಿ, ನಮ್ಮ ಭಕ್ತಿಯಿಂದ ಮತ್ತು ನಮ್ಮ ಒಂದು ಉತ್ಸಾಹ, ನಮ್ಮ ಒಂದು ಏನೋ ಸಂತೋಷಕ್ಕಾಗಿ ಆಚರಣೆ ಮಾಡುವಂಥ ಒಂದು ಮೆರವಣಿಗೆಗಳಾಗಿರ್ತವೆ ಅನ್ನೋದನ್ನು ನಾವು ಗಮನದಲ್ಲಿಟ್ಕೋಬೇಕು. ಯಾರಿಗೂ ಕೂಡ ಇದರಿಂದ ಧಕ್ಕೆ ಆಗಲಿ, ಹಾನಿ ಆಗಲಿ ಆಗಬಾರ್ದು ಸಮಾಜಕ್ಕೆ ಅನ್ನೋದು ಪೊಲೀಸ್ ಇಲಾಖೆಯ ಒಂದು ಏಕಮೇವ ಉದ್ದೇಶ ಆಗಿದೆ ಅಂತ.
ಮತ್ತೆ ಏನು ದೊಡ್ಡ ಗಣಪತಿಗಳಿದೆ, ಅದು ಯಥಾ ವಿಸರ್ಜನೆ ತಮ್ಗೆ ಗೊತ್ತಿದೆ, ಆ ರೀತಿ ಮಾಡಬೇಕು. ಯಾರು POP ಗಣಪತಿಗಳನ್ನು ಪ್ರತಿಷ್ಠಾಪನೆ ಮಾಡಬಾರ್ದು. ಮತ್ತೆ ಏನು ಸೌಂಡ್ ಸಿಸ್ಟಮ್ ಇದೆ, ಸೌಂಡ್ ಸಿಸ್ಟಮ್ ಹಾಕಕ್ಕೆ ಈಗ ಮೇಡಮ್ ಅವರು ಹೇಳ್ತಾರೆ ರಿಸ್ಟ್ರಿಕ್ಷನ್ಸ್ ಇದೆ, ಅದರಂತೆ ತಾವು ಏನು ಡೆಸಿಬಲ್ಸ್ ಇದೆ ಅಷ್ಟರೊಳಗಡೆ ಇದು ಮಾಡಬೇಕು ಹೊರತು ಅದಕ್ಕಿಂತ ಹೆಚ್ಚಿನದಾಗಿ ಮಾಡಿದ್ರೆ ಕಾನೂನಾತ್ಮಕ ಕ್ರಮ ತಗೊಳ್ಬೇಕಾಗ್ತದೆ. ಮತ್ತೆ ಕಾಲ ಕಾಲಕ್ಕೆ ಏನು ಸರ್ಕಾರದ ನಿರ್ದೇಶನಗಳು ಬರ್ತದೆ ಅದೇ ರೀತಿಯಲ್ಲಿ ತಾವೆಲ್ಲರೂ ಸಹಕರಿಸಬೇಕು. ಸಮಯದಂತೂ ತಾವೆಲ್ಲರೂ ಪ್ರತಿ ವರ್ಷದಂತೆ ಮಾಡ್ತಾ ಇದ್ದೀರಾ. ನಾವು ಒಂದು 5-10 ನಿಮಿಷ ಮೇಡಮ್ ಅವ್ರ ಹತ್ರ ಪರ್ಮಿಷನ್ ತಗೊಂಡ್ಬೇಕಾದ್ರೆ ತಮಗೆ ಮಾಡ್ಕೊಡ್ತೀವಿ. ಅದಕ್ಕಿಂತ ಹೆಚ್ಚಿನದನ್ನ ತಾವು ಬಯಸಬಾರ್ದು. ಅದೇ ನಿಗದಿತ ಸಮಯದೊಳಗೆ ಮುಗಿಸಿದ್ರೆ ಅದು ತಮ್ಮ ಮೆರವಣಿಗೆ ಅತ್ಯಂತ ವಿಜೃಂಭಣೆಯಿಂದ ಮತ್ತು ಸಂತೋಷದಾಯಕವಾಗಿ ಮುಗೀತದೆ. ಅನ್ನೆಸೆಸರಿ ಬಿಯಾಂಡ್ ಲಿಮಿಟ್ ಹೋಯ್ತು ಅಂದ್ರೆ ತಮಗೆ ಗೊತ್ತಿದೆ, ನಮ್ಮ ಕೈಯಲ್ಲೂ ಇರಲ್ಲ, ನಿಮ್ಮ ಕೈಯಲ್ಲೂ ಇರಲ್ಲ. ಅಂತ ವಿಜೃಂಭಣೆಯಿಂದ ನಡೆದಿದೆ. ಯಾವುದೋ ಸಣ್ಣ ಪುಟ್ಟ ಅಹಿತಕರ ಘಟನೆಯಿಂದ ಮುಂದಿನ ದಿನಗಳಲ್ಲಿ ಮೆರವಣಿಗೆಗೆ ತೊಂದರೆ ಆಗುವಂತ ಸಾಧ್ಯತೆಗಳು ಬರ್ತದೆ. ಮತ್ತೆ ಮೂರನೇದಾಗಿ ತಮ್ಗೆಲ್ರಿಗೂ ಗೊತ್ತಿದೆ, ಈಗ 5ನೇ ತಾರೀಕು ಕ್ಯಾಲೆಂಡರ್ ನಂತರ ಈಗ 5ನೇ ತಾರೀಕು ಈದ್ ಮಿಲಾದ್ ಹಬ್ಬ ಇದೆ. ಈದ್ ಮಿಲಾದ್ ಹಬ್ಬ ಜುಮ್ಮಾ ದಿನದಲ್ಲೇ ಬಂದಿರೋದ್ರಿಂದ ಅದು ಮೆರವಣಿಗೆನ ತಾವು ಆದಷ್ಟು ಬೇಗ ಅದರದ್ದು ಟೈಮಿಂಗ್ಸ್ ಅನ್ನ ಡಿಸೈಡ್ ಮಾಡಬೇಕು ಅಂತ ಅಂದ್ಬಿಟ್ಟು ಅಂಜುಮನ್ ಕಮಿಟಿ ಇದೆ. ಪ್ರಿಫರಬಲಿ ಏನು ಪ್ರತಿ ವರ್ಷದಂತೆ ಇದೆ, ಈ ಪ್ರೇಯರ್ಗಿಂತ ಮುಂಚೆನೆ ಮೆರವಣಿಗೆ ಮಾಡಿ ಮುಗಿಸಿ ಪ್ರೇಯರ್ಗೆ ಎಲ್ರಿಗೂ, ಯಾಕಂದ್ರೆ ಎಲ್ಲರೂ ಮನೆಗೆ ಹೋಗಿ ಮತ್ತೆ ಅಡುಗೆ ಮಾಡೋದಿರ್ಬೋದು, ಅದು ಇದು ಮಾಡೋದೆಲ್ಲ ಇರುತ್ತೆ. ಅದರಿಂದ ಪ್ರಿಫರಬಲಿ ಎಂದಿನಂತೆ ಬೇಗನೆ ಮಾಡಿಕೊಟ್ರೆ, ಆ ರೂಟನ್ನ ನಾವು ಬೇಗನೆ ಕ್ಲಿಯರ್ ಮಾಡಿಕೊಟ್ರೆ, ನಾವು ಪ್ರತಿ ವರ್ಷದಂತೆ ಝೀರೋಯಿಂಗ್ ಮಾಡಿಕೊಟ್ಟು ತಮಗೆ ನಾವು ಸಹಕರಿಸ್ತೀವಿ. ಅದರಿಂದ ಆದಷ್ಟು ಬೆಳಗಿನ ಇದರಲ್ಲೇ ಮಾಡಬೇಕು ಅಂತೇಳಿ ನಾವು ಇಲಾಖೆ ಪರವಾಗಿ ತಮ್ಮಲ್ಲಿ ಇದು ಮಾಡ್ತೀನಿ. ಅದರಿಂದ ಹಬ್ಬ ಮಾಡೋರಿಗೂ ತೊಂದರೆ ಆಗೋದಿಲ್ಲ. ಯಾಕಂದ್ರೆ ಸಂಜೆ ಅಂದ್ಬಿಟ್ರೆ ಟೈಮಿಂಗು ಎಲ್ಲಿವರೆಗೂ ಇದಾಗುತ್ತೋ, ಯಾಕಂದ್ರೆ ಪ್ರೇಯರ್ ಮಾಡ್ಕೊಂಡು ಅಸೆಂಬಲ್ ಆಗೋಕ್ಕೆ 3 ಗಂಟೆ, 3:30 ಆಗ್ತದೆ. ಮತ್ತೆ ತಾವು ಅವಸರ ಅವಸರದಲ್ಲಿ ತಗೊಂಡು ಹೋಗೋಕ್ಕಾಗೋದಿಲ್ಲ. ಅದರಿಂದ ಇದ್ರ ಬಗ್ಗೆ ತಾವೆಲ್ಲರೂ ದಯವಿಟ್ಟು ಯೋಚನೆ ಮಾಡಬೇಕು. ಆದಷ್ಟು ಬೆಳಗಿನ ಸಮಯದಲ್ಲೇ ಇಡಬೇಕು ಅಂತೇಳಿ ನಾನು ಕೇಳ್ಕೊಳ್ತೀನಿ.
ವಾಡಿಕೆ. ಅದ್ರ ಪ್ರಕಾರ ನಾವು ನಡ್ಸ್ಕೊಂತನ ಬರ್ತೇವೆ. ಯಾವಾಗಲೂ ಕೂಡ ಕರ್ತವ್ಯ ನಿರ್ವಹಿಸ್ಬೇಕಾಗತ್ತೆ. ಕಾರಣ ಏನಂತಂದ್ರೆ, ಹಿಂದ ಸ್ವಲ್ಪ ಟೆನ್ಸ್ ಕ್ರಿಯೇಟ್ ಆದಂಥ ಸಂದರ್ಭದಲ್ಲಿ ನಾವೆಲ್ಲ ನಿಂತ್ಕೊಂಡದ್ದು ಪದ್ಧತಿ ಸೇರ ಎಲ್ಲವನ್ನೂ ಕೂಡ ಗಣಪತಿನ ಕಳಿಸ್ತೇವೆ. ರಾತ್ರಿ ಎಲ್ಲ ಟೈಮ್ ಇರ್ತೈತಿ. ಆ ಟೈಮ್ನಾಗ ಫಿಕ್ಸ್ ಮಾಡ್ತಾರ. ಆ ಫಿಕ್ಸ್ ಮಾಡಿದ ಟೈಮ್ನಾಗ ಏನ್ ಪೀಸ್ ಕಮಿಟಿ ಮೀಟಿಂಗ್ನಾಗ ಜವಾಬ್ದಾರಿ ಇರ್ತಕ್ಕಂಥ ಅಂಜುಮನ್ ಸಂಸ್ಥೆಯವರು, ನಗರಸಭೆ ಸದಸ್ಯರು ಮತ್ತು ಊರಿನ ಪ್ರಮುಖರಾಗಿರ್ತಕ್ಕಂಥವ್ರೆಲ್ಲರೂ ಸೇರಿ ಕಳಿಸ್ತಾ ಇರ್ತಾರೆ. ಅದಕ್ಕೆ ತಾವೆಲ್ಲ ಸಹಕರಿಸಿರಿ. ಇನ್ ಮುಂದೂ ಕೂಡ ಸಹಕರಿಸ್ಬೇಕು. ಒಬ್ರ ಇಬ್ರ ಯಾರ ಚೂರು ಗಲಾಟೆ ವಗರೆ ಮಾಡೋರಂದ್ರೆ ನಿಮ್ ನಿಮ್ ಸಮಿತಿಯವರ ಅವ್ರನ್ನ ಕಾಯ್ಕೋಬೇಕು ಮತ್ತ ರಕ್ಷಣೆ ಮಾಡ್ಕೊಳ್ತಕ್ಕಂಥ ಜವಾಬ್ದಾರಿ ಇರ್ಬೇಕು. ಅದ್ರ ಜೊತೆ ಪೊಲೀಸ್ನವರು ಇರ್ತಾರ. ಇನ್ನು ಡಿಜೆ ಗಿಜೆ ವಿಚಾರಕ್ಕೆ ಬಂದ್ರ, ಏನು ರಾಜ್ಯದಾಗ ಪೊಲೀಸ್ ಇಲಾಖೆಯವರು ಈ ಭದ್ರತಾ ಹಿತದೃಷ್ಟಿಯಿಂದ ಏನ್ ಕ್ರಮ ತಗೊಂತಾರ, ಅದಕ್ಕೆ ನಾವು ನೀವೆಲ್ಲರೂ ಕೂಡ ಭದ್ರಾಗಿರೋಣ. ಮತ್ತು ಅಂಜುಮನ್ ಸಂಸ್ಥೆಯವರು ಕೂಡ ಹಬ್ಬ ಆಚರಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆಗ್ಲೇ ನಮ್ಮ ಶೇರು ಖಾನ್ ಕಾಬೂಲಿ ಅವರು ಹೇಳಿದ್ರು, ಈಗ ಕೆಲವೊಂದು ಏರಿಯಾಗಳಲ್ಲಿ.